ನೋಡಿದ್ರೇನೆ ಗೊತ್ತಾಗಿ ಅಂತ ಆರ್ಡರ್ ಹಾಕಿರೋದು. ರಂಗೋಲಿ ಎಲ್ಲ ಹಾಕಿ ಮತ್ತೆ ವಾಪಸ್ ಬರ್ಬೇಕು. ಹಲೋ ಸ್ನೇಹಿತರೆ, welcome back to my channel. ಇವತ್ತು ಶುಕ್ರವಾರ, ಗಂಟೆ ಸುಮಾರು ಹನ್ನೆರಡು. ನಾನು ದೇವಸ್ಥಾನಕ್ಕೆ ಹೋಗೋದಕ್ಕೆ ಅಂತ ರೆಡಿ ಆಗಿದ್ದೀನಿ. ಬೇಗನೆ ಅಡುಗೆ ಮುಗಿಸಿ ಇವತ್ತು ಊಟಕ್ಕೆ ಅಳಸಂಡೆ ಕಾಳು ಸಾರು ಮಾಡಿದ್ದೆ, ಅನ್ನ ಮಾಡಿದ್ದೆ, ಕುಡಿಯೋದಕ್ಕೆ ರಾಗಿ ಗಂಜಿ ಮಾಡಿದ್ದೀನಿ, ಉಪ್ಪಿನಕಾಯಿ ಹಪ್ಪಳ ಇದೆ ಅಂತ ಹೇಳಿ. ಮತ್ತೆ ಪಲ್ಯ ಏನು ಮಾಡೋದಕ್ಕೆ ಹೋಗ್ಲಿಲ್ಲ ನಾನು. ಸಾಮಾನ್ಯವಾಗಿ ಕಾಳುಗಳೆಲ್ಲ ಹಾಕಿ ಸಾರು ಮಾಡಿದಾಗೆಲ್ಲ ನಾನು ಪಲ್ಯ ಎಲ್ಲ ಮಾಡೋದಕ್ಕೆ ಹೋಗೋದಿಲ್ಲ. ನನ್ನ ವಾಯ್ಸ್ ಜೊತೆ ನಿಮಗೆ ನಾಯಿ ಸೌಂಡ್ ಕೂಡ ಕೇಳಿಸ್ಬೋದು ಸ್ನೇಹಿತರೆ. ಪಕ್ಕದ ಮನೆಯಲ್ಲಿ ಒಂದು ನಾಯಿ ಇದೆ, ಇಡೀ ದಿನ ಒಂದೇ ಕೆಲಸ, ಅದಕ್ಕೆ ಕೂಗೋದೇ ಕೆಲಸ. ಅಂದ್ರೆ ಯಾರ್ದಾದ್ರೂ ಫೋನ್ ಬಂದ್ರೂ ಕೂಡ ಕೇಳ್ತಾರೆ, ನಿಮ್ಮನೆ ನಾಯಿ ಕೂಗ್ತಾ ಇದೆ ಅಲ್ಲ ಅಂತ. ಲಾಸ್ಟ್ ಟೈಮ್ ಹಂಗೆ ಆಗಿತ್ತು, ಅಕ್ಕ ಕಾಲ್ ಮಾಡಿದಾಗ, ಮೈಸೂರಿಂದ ಅಕ್ಕ ಕಾಲ್ ಮಾಡಿದಾಗ ಒಬ್ರು ಈ ತರ. ಇವಾಗ ದೇವಸ್ಥಾನಕ್ಕೆ ಹೊರಟಿದ್ದೀನಿ. ತುಂಬಾ ದಿನದಿಂದ ದಂಡಿನ ದುರ್ಗಾದೇವಿ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಅಂದ್ಕೊಳ್ತಾ ಇದ್ದೆ. ಇವತ್ತು ಹೋಗಿ ದೇವರಿಗೆ ಉಡಿಯೆಲ್ಲ ತುಂಬಿ ಕುಂಕುಮಾರ್ಚನೆ ಮಾಡಿಸ್ಕೊಂಡು ಬರುವ ಅಂತ ಹಂಗಾಗಿ ರೆಡಿ ಆಗಿದ್ದೀನಿ ಸ್ನೇಹಿತರೆ. ಇವತ್ತು ಬೇರೆ ಚಿಲ್ಡ್ರನ್ಸ್ ಡೇ ಅಲ್ವಾ, ಪಾಪು ಬೆಳ್ ಬೆಳಿಗ್ಗೆನೆ ಬಂದಿದ್ದ. ಇವತ್ತೇನಾದ್ರೂ ತಂದಿಡು ಆಯ್ತಾ ಚಿಕ್ಕಮ್ಮ, ಚಿಲ್ಡ್ರನ್ಸ್ ಡೇ ಅಲ್ವಾ ಅಂತ ಹೇಳ್ತಾ ಇದ್ದ. ನೋಡ್ಬೇಕು ಅವನಿಗೇನಾದ್ರೂ ತಗೊಂಡು ಬರೋದು. ಹೊರಡ್ವಾ?
ಹ್ಞೂ, ಹನ್ನೆರಡು ಐದು ಕರೆಕ್ಟ್.
ಕರೆಕ್ಟ್ ಹನ್ನೆರಡು ಆಯ್ತು. ಒಂದ್ ಗಂಟೆ ದೇವಸ್ಥಾನ ಕ್ಲೋಸ್ ಮಾಡ್ತಾರೆ, ಹನ್ನೆರಡು ಹನ್ನೆರಡುವರೆಗ ಬನ್ನಿ.
ಹನ್ನೆರಡುವರೆಗೆ.
ಇವತ್ತು ನಮ್ಮ ಮನೆಯವ್ರ ಹತ್ರ ಸ್ವಲ್ಪ ಮನೆ ಕೀ ಹಾಕ್ರಿ ಅಂತ ಹೇಳ್ದೆ. ಮನೆ ಕೀ ಇವ್ರು ಹಾಕ್ತಾ ಇದ್ರು. ಹಾಗೆ ಹೊರಟ್ವಿ. ಮೊದ್ಲಿಗೆ ದಂಡಿನ ದುರ್ಗಾದೇವಿ ದೇವಸ್ಥಾನಕ್ಕೆ ಹೋಗುವ ಅಂತ. ನನ್ಗೆ ತುಂಬಾ ದಿನದಿಂದ ಅನಿಸ್ತಾ ಇತ್ತು, ಇತ್ತೀಚೆಗೆ ಒಂದು ನಾಲ್ಕೈದು ದಿನದಿಂದ ಅನಿಸ್ತಾ ಇತ್ತು, ದಂಡಿನ ದುರ್ಗಾದೇವಿ ದೇವಸ್ಥಾನಕ್ಕೆ ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ದೇವ್ರಿಗೆ ಉಡಿ ತುಂಬಿ ಬರ್ಬೇಕು, ಕುಂಕುಮಾರ್ಚನೆ ಮಾಡಿಸ್ಕೊಂಡ್ ಬರ್ಬೇಕು ಅಂತ. ಆದ್ರೆ ಇವತ್ತು ಕಾರ್ತಿಕ ದೀಪೋತ್ಸವ ನಡೀತಾ ಇತ್ತು ಇಲ್ಲಿ ಅಂತ ಗೊತ್ತಿರ್ಲಿಲ್ಲ. ದೀಪೋತ್ಸವ ಇರೋದು ಸಂಜೆ, ಆದ್ರೆ ಇಲ್ಲಿ ಹಾಲ್ ಅಲ್ಲಿ ಆ, ಇವತ್ತು ಭಜನೆ ಕಾರ್ಯಕ್ರಮ ಎಲ್ಲ ನಡೀತಾ ಇತ್ತು. ತುಂಬಾ ಚಂದ ಅಲಂಕಾರ ಮಾಡಿದ್ರು. ನಿಮ್ಗೂ ಕೂಡ ದೇವ್ರ ದರ್ಶನ ಮಾಡ್ಸಿದೀನಿ. ದೇವ್ರು ನಿಮ್ಮೆಲ್ಲರಿಗೂ ಒಳ್ಳೇದ್ ಮಾಡ್ಲಿ, ಆಯುರಾರೋಗ್ಯ ಕೊಟ್ಟು ಕಾಪಾಡ್ಲಿ. ಕುಂಕುಮಾರ್ಚನೆ ಎಲ್ಲ ಮಾಡಿಸ್ಕೊಂಡು ದೇವಸ್ಥಾನದಲ್ಲೇ ಸ್ವಲ್ಪ ಹೊತ್ತು ಕುಂತಿದ್ದೆ. ಇವತ್ತು ಶುಕ್ರವಾರ ಅಲ್ವಾ, ಹಂಗಾಗಿ ದೇವಿ ದೇವಸ್ಥಾನದಲ್ಲಿ ಕಾರ್ತಿಕ ದೀಪೋತ್ಸವ ಇತ್ತು ಅಂತ ಅನಿಸ್ತದೆ. ಇಲ್ಲೆಲ್ಲ ಭಜನೆ ಕಾರ್ಯಕ್ರಮ ಎಲ್ಲ ನಡೀತಾ ಇತ್ತು. ಆ, ಹಂಗೆ ಇಲ್ಲಿ ಕೆಲವೊಂದಿಷ್ಟು ಅಂದ್ರೆ ಆರ್ಗ್ಯಾನಿಕ್ ವಸ್ತು ಎಲ್ಲ ಇಟ್ಟಿದ್ರು, ರಂಗೋಲಿ ಎಲ್ಲ ಹಾಕ್ತಾ ಇದ್ರು. ಇವತ್ತು ಸಂಜೆ ದೇವಸ್ಥಾನ ನೋಡೋದಕ್ಕೆ ಇನ್ನ ತುಂಬಾ ಚಂದ ಕಾಣಿಸ್ತದೆ. ಫುಲ್ ಲೈಟಿಂಗ್ ಎಲ್ಲ ಹಾಕಿ ತುಂಬಾ ಚಂದ ಅಲಂಕಾರ ಮಾಡಿರ್ತಾರೆ ಸಂಜೆ ಹೊತ್ತು. ಅಲ್ಲಿಂದ ಇನ್ನ ಒಂದ್ ದೇವಸ್ಥಾನಕ್ಕೆ ಹೋದ್ವಿ. ಆ ನೋಡಿದ್ರೆ ಇಲ್ಲಿ ಒಂದು ಅಂಗಡಿ ಕೂಡ ಬಂದಿತ್ತು ಚಿಕ್ಕದು. ನನ್ನ ಮನೆಯವ್ರಿಗೆ ಹೇಳ್ತಾ ಇದ್ದೆ, ಪಾಪು ನೋಡಿದ್ರೆ ಅದ್ ಕೊಡ್ಸು ಇದ್ ಕೊಡ್ಸು ಅಂತಿದ್ದ ಅಂತ.
ಚಂದ ಅಲ್ಲ, ಎಂತ ಒಳ್ಳೆ ದಿನ ಅಲ್ಲ ನೋಡಿ.
ಹಾಂ.
ನಂಗೆ ಎಂತಕ್ಕೆ ಹಂಗ ಅನಿಸ್ತಾ ಇತ್ತು ಇವತ್ತು ಹೋಗ್ಬೇಕು ದೇವ್ರು ದಂಡಿನ ದುರ್ಗಾದೇವಿ ನಿಮ್ಗಿದು ಗ್ರಾಮ ದೇವ್ರ ಲೆಕ್ಕ.
ಇಲ್ಲಿನೂ ಇರೋದು ಅಮ್ಮನವ್ರ ಮನೆನೆ. ಆದ್ರೆ ಸಾಮಾನ್ಯವಾಗಿ ಇಲ್ಲಿ ಯಾರು ಕೂಡ ಇರೋದಿಲ್ಲ ಆಯ್ತಾ ಭಟ್ರು. ಆಮ್, ನಾವು ಕಾಣಿಕೆ ಹಾಕಿ ಕೈ ಮುಗ್ದು ಕುಂಕುಮ ಎಲ್ಲ ಹಚ್ಕೊಂಡು ಇಲ್ಲೇ ಸ್ವಲ್ಪ ಹೊತ್ತು ನಾನು ಕುಂತಿದ್ದೆ. ನಾನ್ ನಮ್ಮನೆಯವ್ರಿಗೆ ಕೇಳ್ತಾ ಇದ್ದೆ, ಯಾಕೆ ಇಲ್ಲಿ ದೇವಸ್ಥಾನದಲ್ಲಿ ಯಾರು ಇರೋದಿಲ್ಲ ಅಂತ. ಅಂತಹ ವಿಶೇಷವಾದ ದಿನದಲ್ಲಿ ಇರ್ತಾರೆ. ಆ ಈ ನವರಾತ್ರಿ ಟೈಮ್ ನಲ್ಲೆಲ್ಲ ಇರ್ತಾರೆ, ಮಿಕ್ಕಿದ ದಿನ ಎಲ್ಲ ಇರೋದು ಕಡಿಮೆನೆ.
ಇರ್ಲಿ, ತೊಂದ್ರೆ ಇಲ್ಲ, ಎಂತ ಮಾಡೋಕ್ಕಾಗುದಿಲ್ಲ.
ಇವಾಗ ನಾವು ಶಾರದಾಂಬ ದೇವಿ ದೇವಸ್ಥಾನಕ್ಕೆ ಬಂದಿದೀವಿ. ಆ ಇದನ್ನ ಇವಾಗ ಮಿನಿ ಶೃಂಗೇರಿ ಅಂತ ಮಾಡಿದ್ದಾರೆ ಆಯ್ತಾ. ಅಲ್ಲಿ ಹೊರಗಡೆ ಬೋರ್ಡ್ ಹಾಕಿದ್ದಾರೆ ಮಿನಿ ಶೃಂಗೇರಿ ಅಂತ. ನಾನು ಆ, ಬಂದೇ ಇರ್ಲಿಲ್ಲ. ಒಂದ್ ವರ್ಷ ಹತ್ತತ್ರ ಆಯ್ತು ಇಲ್ಲಿ ಪ್ರತಿಷ್ಠಾಪನೆ ಆಗಿ, ಮರು ಪ್ರತಿಷ್ಠಾಪನೆ ಆಗಿ. ಆವಾಗ ಶೃಂಗೇರಿ ಮಠದ ಗುರುಗಳೆಲ್ಲ ಬಂದಿದ್ರು ಆಯ್ತಾ. ತುಂಬಾ ಅದ್ದೂರಿಯಾಗಿ ಮಾಡಿದ್ರು ಆ, ದೇವರ ಮರು ಪ್ರತಿಷ್ಠಾಪನೆನ. ಸಿಕ್ಕಾಪಟ್ಟೆ ಜನ ಸೇರಿದ್ರು. ಸುಮಾರು ದಿನ ಊಟ ಎಲ್ಲ ಇತ್ತು ಆಯ್ತಾ. ನಾನು ಒಂದಿನಾನೂ ಕೂಡ ಹೋಗೇ ಇರ್ಲಿಲ್ಲ. ತುಂಬಾ ದಿನದಿಂದ ಹೇಳ್ತಾ ಇದ್ದೆ ನಮ್ಮ ಮನೆಯವರಿಗೆ, ಒಂದಿನ ಹೋಗುವ ಆಯ್ತಾ ದೇವಸ್ಥಾನಕ್ಕೆ ಅಂತ. ಅಂತೂ ಇವತ್ ಬಂದ್ವಿ. ಬಂದು ದೇವ್ರಿಗೆ ಪ್ರಾರ್ಥನೆ ಮಾಡಿ ತುಪ್ಪದ ದೀಪ ಎಲ್ಲ ಹಚ್ಚಿ ಸ್ವಲ್ಪ ಹೊತ್ತು ಇಲ್ಲೇ ನಿಂತಿದ್ವಿ ಫುಲ್ ಎಲ್ಲ ನೋಡ್ತಾ. ಶೃಂಗೇರಿ ಗುರುಗಳದ್ದು ಫೋಟೋ ಎಲ್ಲ ಹಾಕಿದ್ದಾರೆ. ನಾವು ಲಾಸ್ಟ್ ಟೈಮ್ ಶೃಂಗೇರಿಗೆ ಹೋದಾಗ ಇಬ್ರು ಗುರುಗಳದ್ದು ಕೂಡ ನಮ್ಗೆ ದರ್ಶನ ಸಿಕ್ಕಿತ್ತು, ನೋಡುವಂತಹ ಭಾಗ್ಯ ಸಿಕ್ಕಿತ್ತು ಆಯ್ತಾ. ಇಲ್ಲಿ ದೇವಸ್ಥಾನದಲ್ಲಿ ನಾವು ಸುಮಾರು ಹೊತ್ತಿದ್ವಿ, ಭಟ್ರು ಇರ್ಲಿಲ್ಲ, ಕುಂಕುಮಾರ್ಚನೆ ಚೀಟಿ ಎಲ್ಲ ತಗೊಂಡ್ಬಿಟ್ಟಿದ್ವಿ. ಹಂಗಾಗಿ ಇಲ್ಲಿ ಶಿವಲಿಂಗ ಕೂಡ ಇದೆ. ಹಾಗೆ ಒಂದು ಪ್ರದಕ್ಷಿಣೆ ಹಾಕಿ ಬರುವ ಅಂತ ಹೋದ್ವಿ. ಆ ಇಲ್ಲಿ ಒಂದು ದೇವಿ ಮೂರ್ತಿ ಕೂಡ ಇಟ್ಟಿದ್ದಾರೆ. ಹಾಗೆ ಪಕ್ಕದಲ್ಲಿ ಶಂಕರಾಚಾರ್ಯ ಅವ್ರದ್ದು ಒಂದು ಸ್ಟ್ಯಾಚು ಕೂಡ ಇದೆ. ಯಾರು ಕೂಡ ಇರ್ಲಿಲ್ಲ, ಪ್ರಶಾಂತವಾಗಿತ್ತು. ತುಪ್ಪದ ದೀಪ ಎಲ್ಲ ಹಚ್ಚಿ ಪ್ರದಕ್ಷಿಣೆ ಹಾಕಿ ನಂತರ ಭಟ್ರು ಬಂದ ನಂತರ ಕುಂಕುಮಾರ್ಚನೆ ಎಲ್ಲ ಮಾಡಿಸ್ದ್ವಿ. ಇಲ್ಲಿಂದ ವೆಂಕಟರಮಣ ದೇವಸ್ಥಾನಕ್ಕೆ ಹೋಗ್ಬೇಕಂತ ಪ್ಲಾನ್ ಇತ್ತು. ನೋಡಿದ್ರೆ ಮೀಶೋ ಅವರು ಬಂದು ಕಾಲ್ ಮಾಡ್ತಾ ಇದ್ರು, ಪಾರ್ಸಲ್ ಇದೆ ಪಾರ್ಸಲ್ ಇದೆ ಅಂತ. ಹಾಗಾಗಿ ಬೇಗನೆ ಬಂದ್ವಿ ಇಲ್ಲಿಂದ.
ತುಳಸಿ ಗಿಡಕ್ಕೆ ನೀರು ಹಾಕಿ ಬನ್ನಿ, ಮತ್ತೆ ವಾಪಸ್ ಬರ್ಬೇಕಾಯ್ತು. ಮನೆ ಒಂದು ನೆಟ್ಟಿದೆ ಇದರಲ್ಲಿ, ಬದುಕಲಿ ಸ್ವಲ್ಪ ಅಂತ.
ದೇವಸ್ಥಾನಕ್ಕೆ ಹೋಗಿ ಮನೆಗೆ ಬಂದೆ, ಗಂಟೆ ಒಂದಾಯ್ತು ಸ್ನೇಹಿತರೆ. ದಂಡಿನ ದುರ್ಗಾದೇವಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿಂದ ಶಾರದಾಂಬ ದೇವಿ ದರ್ಶನ ಮಾಡ್ಕೊಂಡು ಬಂದ್ವಿ. ಮತ್ತೆ ಎಲ್ಲೂ ಕೂಡ ಹೋಗ್ಲಿಲ್ಲ ನಾವು. ಇವತ್ತು ಹೋಗಿದ್ದೆ ನಾನು ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಆಗಿತ್ತು ಆಯ್ತಾ. ಅಂದ್ರೆ ದೇವ್ರ ದರ್ಶನ ಮಾಡ್ಕೊಂಡ್ ಬರ್ಬೇಕು, ತುಂಬಾ ದಿನ ಆಯ್ತು ಅಂತ ಹೋಗಿದ್ದಾಗಿತ್ತು. ದೇವ್ರ ದರ್ಶನ ಆಯ್ತು, ಮನ್ಸಿಗೂ ಕೂಡ ಏನೋ ಒಂಥರ ನೆಮ್ಮದಿ ಅಂತ ಇವತ್ತು ಅನಿಸ್ತಾ ಇದೆ. ಆ ಏನಂತಂದ್ರೆ ಮೀಶೋ ಇಂದ ಒಂದ್ ಎರಡ್ ಮೂರ್ ಪಾರ್ಸಲ್ ಇದೆ, ಅದನ್ನ ಓಪನ್ ಮಾಡ್ಬಿಡೋಣ ಅಂತ ಬಂದ್ ನಿಂತಿದ್ದೀನಿ. ಒಂದ್ ಮೂರ್ ಬೆಡ್ಶೀಟ್ ಅನ್ನ ತರಿಸಿದೀನಿ ನಾನು, ನೋಡೋಣ ಕ್ವಾಲಿಟಿ ಹೇಗ್ ಬಂದಿದೆ ಅಂತ. ಮೊದಲನೇ ಬೆಡ್ಶೀಟ್ ಇದು, ನಾನು ಸಪ್ರೇಟೇ ಆರ್ಡರ್ ಹಾಕಿದ್ದೆ, ಅಂದ್ರೆ ಒಬ್ರೇ ಕಳ್ಸಿರೋದು ಅಂತ ಅನಿಸ್ತದೆ ಪಾರ್ಸಲ್ ಕಳ್ಸೋರು, ಹಂಗಾಗಿ ಪ್ಯಾಕ್ ಆಫ್ ಟೂ ಇದೆ ಇದ್ರಲ್ಲಿ ಆಯ್ತಾ. ನೋಡೋಣ ಕಾಟನ್ ಅಥವಾ ಇವಾಗೆಲ್ಲ ಒಂಥರ ಸ್ಪನ್ ಮೆಟೀರಿಯಲ್ ಬರ್ತದಲ್ವಾ, ಅದ ಏನೋ ಗೊತ್ತಿಲ್ಲ. ಪ್ಯೂರ್ ಕಾಟನ್ ಬೆಡ್ಶೀಟ್ ಆಯ್ತಾ, ಇದು ಚೆನ್ನಾಗಿದೆ. ನಾನು ಅನ್ಕೊಂಡೆ ಸ್ಪನ್ ಮೆಟೀರಿಯಲ್ ಇರಬಹುದು ಅಂತ, ಅಲ್ಲ ಇದು ಕಾಟನ್ ಮೆಟೀರಿಯಲ್, ಕಾಟನ್ ಸೂಪರ್ ಅದೇ. ಇದ್ರದ್ದು ಪ್ರೈಸ್ ನಾನು ಹಾಕಿರ್ತೀನಿ. ಇದಕ್ಕೆ ಪಿಲ್ಲೋ ಕವರ್ ಎಲ್ಲ ಬಂದಿದ್ಯಾ ಅಂತ ನೋಡೋಣ ಆಯ್ತಾ. ನನ್ ಪರ್ಸನಲಿ ಇದು ತುಂಬಾ ಇಷ್ಟ ಆಯ್ತು ಕಲರು, ಹಂಗಾಗಿ ಹಾ ಪಿಲ್ಲೋ ಕವರ್ ಬಂದಿದೆ. ನಾನು ಸಿಂಗಲ್ ಬೆಡ್ ಇಂದು ಆರ್ಡರ್ ಹಾಕಿದ್ದೆ. ರೀಸನ್ ಕೇಳ್ಬಹುದು, ಡಬಲ್ ಬೆಡ್ ಹಾಕಿದ್ರೆ ತುಂಬಾ ದೊಡ್ಡ ಬರ್ತದೆ, ಸಿಂಗಲ್ ಬೆಡ್ ಆದ್ರೆ ಸರಿ ಹೋಗ್ತದೆ ನಮ್ ಬೆಡ್ಡಿಗೆ. ಹಾಗಾಗಿ ನಾನು ಸಿಂಗಲ್ ಬೆಡ್ ಇಂದ ಹಾಕಿದ್ದೀನಿ ಆಯ್ತಾ. ಕ್ವಾಲಿಟಿ ಬಗ್ಗೆ ಮಾತ್ರ ಮಾತೇ ಇಲ್ಲ ಸ್ನೇಹಿತರೆ, ಪ್ಯೂರ್ ಪ್ಯೂರ್ ಕಾಟನ್ ಬೆಡ್ಶೀಟ್ ಇದು ಬಂದು ಸಖತ್ತಾಗಿದೆ. ಇದ್ರದ್ದು ಫುಲ್ ತುಂಬಾ ದೊಡ್ಡದಾಗಿದೆ. ನಾನು ಸಿಂಗಲ್ ಬೆಡ್ಶೀಟ್ ಆರ್ಡರ್ ಹಾಕಿದ್ದಲ್ವಾ, ಡಬಲ್ ಬೆಡ್ಡಿಗೂ ಕೂಡ ಇದಾಗ್ತದೆ. ತುಂಬಾ ದೊಡ್ಡದಿದೆ ಇದು. ನಿಮ್ಗೆ ಇಲ್ಲಿ ವಿಡಿಯೋನಲ್ಲಿ ಹೇಗ್ ಕಾಣಿಸ್ತಾ ಇದೆ ಅಂತ ಗೊತ್ತಿಲ್ಲ, ಲೆಂತ್ ವೈಸ್. ಇದು ಬಂದು ಅಗಲದಲ್ಲಿ ಬರ್ತದೆ, ನೀವು ನೋಡಬಹುದು. ಇದು ಉದ್ದದಲ್ಲಿ ಬರ್ತದೆ ಸ್ನೇಹಿತರೆ. ತುಂಬಾ ಚೆನ್ನಾಗಿದೆ ಆಯ್ತಾ. ಪ್ಯೂರ್ ಕಾಟನ್ ಬೆಡ್ಶೀಟ್ ಇದು ಬಂದು ಸಖತ್ತಾಗಿದೆ ಬೆಡ್ಶೀಟ್ ಮಾತ್ರ. ಇದು ಸಿಂಗಲ್ ಬೆಡ್ಗೆ ಅಂತ ಆರ್ಡರ್ ಹಾಕಿರೋದ್ರಿಂದ ಒಂದೇ ಒಂದು ಪಿಲ್ಲೋ ಕವರ್ ಬಂದಿರುವಂತದ್ದು. ಇನ್ನ ಇದು ಒಂದ್ ಬೆಡ್ಶೀಟ್, ಇದು ಒಂಥರ ಗ್ರೀನ್ ಕಲರ್ ಅಲ್ಲಿ ಇದೆ. ಇದಕ್ಕೂ ಅಷ್ಟೇನೆ, ಅಂದ್ರೆ ಸಿಂಗಲ್ ಇದು ಬಂದಿದೆ ಪಿಲ್ಲೋ ಕವರ್. ರೀಸನ್ ಏನಂತಂದ್ರೆ ನಾನು ಸಿಂಗಲ್ ಬೆಡ್ಗೆ ಆರ್ಡರ್ ಹಾಕಿದ್ದಾಗಿತ್ತು, ಹಂಗಾಗಿ. ಡಬಲ್ ಬೆಡ್ಗೆ ಅಂತ ನಾನು ಆರ್ಡರ್ ಹಾಕಿದ್ರೆ ಆನ್ಲೈನ್ ಅಲ್ಲಿ ತುಂಬಾ ದೊಡ್ಡದು ಬರ್ತದೆ, ಸಿಕ್ಕಾಪಟ್ಟೆ ದೊಡ್ಡ ಇರ್ತದೆ. ನಾವು ಹ್ಯಾಂಡ್ ವಾಶ್ ಮಾಡ್ತೀವಿ ಅಲ್ವಾ, ನೀರಲ್ಲಿ ಹಾಕಿದ್ರೆ ಎತ್ತೋದಕ್ಕಾಗೋದಿಲ್ಲ. ಹಾಗಾಗಿ ನಾನು ಐಡಿಯಾ ಮಾಡ್ಬಿಟ್ಟು ಸಿಂಗಲ್ ಬೆಡ್ ಆರ್ಡರ್ ಮಾಡುವಂತದ್ದು. ಇದೂನು ಅಷ್ಟೇನೆ ಲೆಂತ್ ವೈಸ್ ಮಾತ್ರ ಸಖತ್ತಾಗಿದೆ. ಈ ಉದ್ದದಲ್ಲೂ ಅಷ್ಟೇನೆ, ಈ ತರ ಈ ಅಗಲದಲ್ಲೂ ಅಷ್ಟೇನೆ ಡಬಲ್ ಬೆಡ್ಗೆ ಆರಾಮಾಗಿ ಆಗ್ತದೆ ಆಯ್ತಾ. ನಾನು ಇದ್ರದ್ದು ಡಿಸೈನ್ ಎಲ್ಲ ತೋರಿಸ್ತೀನಿ ನಿಮ್ಗೆ, ಹಿಂಗ್ ಕಾಣಿಸಿದ್ರೆ ಗೊತ್ತಾಗ್ಲಿಕ್ಕಿಲ್ಲ. ಇದೂನು ಅಷ್ಟೇನೆ ಪ್ಯೂರ್ ಕಾಟನ್ ಬಟ್ಟೆ, ಪ್ಯೂರ್ ಕಾಟನ್ ಬಟ್ಟೆ. ನಿಮ್ಗೆ ಬಟ್ಟೆ ನೋಡಿದ್ರೇನೆ ಗೊತ್ತಾಗ್ಬಹುದು. ಇವಾಗ ನಾನು ಬ್ಯಾಕ್ ಕ್ಯಾಮ್ರಾದಲ್ಲಿ ನಿಮ್ಗೆ ತೋರಿಸ್ತೀನಿ ಆಯ್ತಾ, ಅಂದ್ರೆ ಎಷ್ಟು ಲೆಂತ್ ಇದೆ ಅಂತ ಹೇಳ್ಬಿಟ್ಟು.
ನಿಮಗೆ ಐಡಿಯಾ ಬರ್ತದೆ. ಇದು ಪ್ಯೂರ್ ಕಾಟನ್ ಅಲ್ಲ, ಅದೆರಡೂ ಕೂಡ ಕಾಟನ್ ಬೆಡ್ಶೀಟ್ ಏನೇ. ಇದು ಕಾಟನ್ ಅಲ್ಲ ಸ್ನೇಹಿತರೆ, ಇದು ಸ್ವಲ್ಪ ಈ ಸ್ಪನ್ ಮೆಟೀರಿಯಲ್ ಮಿಕ್ಸ್ ಇದೆ ಅಂತ ಅನ್ಕೊಂಡಿದೀನಿ. ನೋಡೋಣ, ಓಪನ್ ಮಾಡೋದಕ್ಕಿಂತ ಮುಂಚೆ ಹೇಳ್ತಾ ಇದ್ದೀನಿ, ಏನಕ್ಕೆ ಅಂತಂದ್ರೆ ಇದು ನೋಡಿದ್ರೇನೆ ಗೊತ್ತಾಗ್ತದೆ. ಎಸ್, ಇದು ಕಾಟನ್ ಬೆಡ್ಶೀಟ್ ಅಲ್ಲ, ಇದು ಬಂದು ಸ್ವಲ್ಪ ಸ್ಪನ್ ಮಿಕ್ಸ್ ಬರ್ತದೆ ಆಯ್ತಾ ಇದಕ್ಕೆ. ಇದೇನಂತಂದ್ರೆ ಈ ಬೆಡ್ಶೀಟ್ಗೊಂದು ಅಡ್ವಾಂಟೇಜ್ ಇದೆ, ಹೇಳ್ತೀನಿ ನಿಮ್ಗೆ. ಇವಾಗ ನಾವು ಬೆಡ್ಡಿಗೆಲ್ಲ ಹಾಕ್ತೀವಿ ಅಲ್ವಾ, ಅಂದ್ರೆ ಎಲ್ಲೂ ಕೂಡ ಬೆಡ್ಶೀಟು ಜರ್ ಜರ್ಕ್ ಹೋಗ್ಬಾರ್ದು, ನೀಟಾಗಿ ಬೆಡ್ಶೀಟು ಹಂಗೇನೆ ಕೂತ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ಇಲ್ಲಿ ಇಲಾಸ್ಟಿಕ್ ಕೊಟ್ಟಿದ್ದಾರೆ ಈ ತರ. ಇವಾಗೆಲ್ಲಾನು ಇಲಾಸ್ಟಿಕ್ ಇರುವಂತಹ ಬೆಡ್ಶೀಟ್ ಬರ್ತದೆ. ಇದನ್ನ ಫುಲ್ ಬೆಡ್ಗೆ ಹಾಕ್ಬಿಟ್ಟು ಈ ತರ ಕವರ್ ಮಾಡ್ಬಿಟ್ರೆ ಆಯ್ತು. ಇಲಾಸ್ಟಿಕ್ ಇರೋದ್ರಿಂದ ಇದಕ್ಕೆ ಗ್ರಿಪ್ ಸಿಗ್ತದೆ ಅಷ್ಟೇನೆ, ಇನ್ನೇನಿಲ್ಲ. ನಾವು ಬೆಡ್ಶೀಟ್ ಅನ್ನ ಹೇಗ್ ಹಾಕಿದೀವೋ ಹಾಗೆ ಇರ್ತದೆ ಆಯ್ತಾ. ಈ ತರ ಗ್ರಿಪ್ ಇದೆ ಇದಕ್ಕೆ. ಇದು ಬಂದು ಡಬಲ್ ಕಾಟ್ಗೆ ಆಗೋದಿಲ್ಲ, ಖಂಡಿತ ಆಗೋದಿಲ್ಲ. ಇದನ್ನ ನಾನು ಮತ್ತೆ ನಿಮ್ಗೆ ಡಬಲ್ ಕಾಟ್ಗೆ ತಗೊಳ್ಳಿ ಅಂತ ಹೇಳೋದಿಲ್ಲ. ನನ್ನ ಪ್ರಕಾರ ಇದು ಆಗೋದಿಲ್ಲ ಅಂತ ಅನ್ಕೊಂಡಿದೀನಿ, ಗೊತ್ತಿಲ್ಲ ಸ್ನೇಹಿತರೆ. ಇದಕ್ಕೆ ಇಲಾಸ್ಟಿಕ್ ಇದೆ ಅಲ್ವಾ, ಇದು ಯಾವ್ದನ್ನು ಕೂಡ ಹೋಗೋ ತರ ಪ್ರಿಂಟೆಡ್ ಅಲ್ಲ. ನಾನು ಬ್ಯಾಕ್ ಕ್ಯಾಮ್ರಾದಿಂದ ತೋರಿಸ್ತೀನಿ. ನನಗೆ ನೀವು ಪರ್ಸನಲಿ ಇದು ಮೂರ್ ಬೆಡ್ಶೀಟ್ ಅಲ್ಲಿ ಯಾವ್ದು ಇಷ್ಟ ಆಯ್ತು ಅಂತಂದ್ರೆ ಅದು ಎರಡು ಬೆಡ್ಶೀಟ್ ನಾನು ಮೊದ್ಲಿಗೆ ತೋರಿಸಿದ್ದು pure cotton, hundred percent cotton. ಹಾಗಾಗಿ ನನ್ಗೆ ಅದು ತುಂಬಾ ಲೈಕ್ ಆಯ್ತು ಇದ್ರಕ್ಕಿಂತಲೂ. ಇದ್ರ ಪ್ರೈಸ್ ಎಲ್ಲ ನಾನು ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ಲಿಂಕ್ ಅನ್ನ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಬಿಟ್ಟಿರ್ತೀನಿ, ಜೊತೆ ಕಾಮೆಂಟ್ ಅಲ್ಲೂ ಕೂಡ ಪಿನ್ ಮಾಡಿರ್ತೀನಿ. ಬ್ಯಾಕ್ ಕ್ಯಾಮ್ರಾದಲ್ಲಿ ವಿಡಿಯೋ ಮಾಡಿಬಿಟ್ಟು ಅಟ್ಯಾಚ್ ಕೂಡ ಮಾಡಿರ್ತೀನಿ ಸ್ನೇಹಿತರೆ.
ಸಂಜೆ ವಿಜಯತೆ ಇವತ್ತು ಡ್ರೆಸ್ ಕೊಟ್ಬಿಟ್ಟು ಹೋಗಿದ್ರು. ಡ್ರೆಸ್ ಎಲ್ಲ ಸ್ವಲ್ಪ ಕೈ ಹೊಲಿಗೆ ಮಾಡೋದಿತ್ತು, ಕುತ್ತಿಗೆ ಎಲ್ಲಾನು. ಟಿವಿ ನೋಡ್ತಾ ನೋಡ್ತಾ ನಾನು ಡ್ರೆಸ್ಗೆಲ್ಲ ಕೈ ಹೊಲಿಗೆ ಮಾಡಿ ಒಂದು ಹುಕ್ಕ ಕಾಜೆಲ್ಲ ಹಾಕೋದಿತ್ತು. ಹ್ಮ್ ಎಲ್ಲ ರೆಡಿ ಮಾಡಿದ್ದಾಯ್ತು. ಇವಾಗ ವಿಜಯತೆಗೆ ಕೊಟ್ಬಿಡೋಣ ಅಂತ ಈ ಕವರಲ್ಲಿ ಹಾಕ್ತಾ ಇದ್ದೀನಿ. ಕರ್ದ್ರೆ ಇಲ್ಲಿ ಬಂದು ತಗೊಂಡ್ ಹೋಗ್ತಾರೆ. ಒಳಗಡೆ ಏನಾದ್ರು ಇದ್ರು ಅಂತಂದ್ರೆ ಫೋನ್ ಮಾಡ್ತೀನಿ ಈ ತರ. ಆ, ಹಾಗೆ ಕೊಟ್ಬಿಟ್ ಬಂದೆ ಸ್ನೇಹಿತರೆ. ಇವತ್ತಿನ ವಿಡಿಯೋನಲ್ಲಿ ನನ್ಗೆ ಜಾಸ್ತಿ ಏನು ರೆಕಾರ್ಡ್ ಮಾಡೋದಕ್ ಸಾಧ್ಯವಾಗ್ಲಿಲ್ಲ ಆಯ್ತಾ. ಸಂಜೆ ಪಾಪು ಕೂಡ ಬಂದಿದ್ದ, ಅಂದ್ರೆ ತುಂಬಾ ಹೊತ್ತಿದ್ದ, ಪಾಪು ಜೊತೆ ಕೂಡ ಟೈಮ್ ಸ್ಪೆಂಡ್ ಮಾಡಿದ್ದಾಯ್ತು. ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದಕ್ಕಾಗಿ ಧನ್ಯವಾದ.